ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 19, 2025ರಂದು 186ನೇ ವಿಶ್ವ ಛಾಯಾಗ್ರಹಣ ದಿನದ ಪ್ರಯುಕ್ತ ಎಂಡಿಪಿವಿಎ ಹಮ್ಮಿಕೊಂಡಿದ್ದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಹಿರಿಯ ಛಾಯಾಗ್ರಾಹಕರಿಗೆ ಗೌರವ ಸಮರ್ಪಣೆ, ಛಾಯಾಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಕೆನಾನ್ ಕಂಪನಿಯ ವತಿಯಿಂದ ಉಚಿತ ಕಾರ್ಯಾಗಾರ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಂಘದ ಗೌರವ ಅಧ್ಯಕ್ಷರು ಆಗಿರುವ ಮಾಜಿ ಶಾಸಕರಾದ ಶ್ರೀ ಎಂಕೆ ಸೋಮಶೇಖರ್, mysuru ನಗರ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಸುಂದರ್ರಾಜ್, ವಿಜಯ್ ಬಿ ಅಧ್ಯಕ್ಷರು ಎಂಡಿಪಿವಿಎ, ಹಿರಿಯ ಹಾಗೂ ಕಿರಿಯ ಛಾಯಾಗ್ರಾಹಕ ಮಿತ್ರರು ಹಾಗೂ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಒಮ್ಮತದಿಂದ ದುಡಿದ ಎಲ್ಲಾ ಕಾರ್ಯಕಾರಿ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು.
ಸಂತೋಷ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ತಾನೇ ನಮ್ಗೆ ನಾವೆಲ್ಲ ಪೊಲೀಸರು ಲಾಟ್ರಿ ಇಟ್ಕೊಂಡು ಕೆಲಸ ಮಾಡೋರ್ಗೆ ಒಂದು ಕ್ಷಣಕ್ಕಾದ್ರೂ ನಮ್ಮನ್ನ ಫೋಟೋಗ್ರಾಫರ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನ ತಿಳಿಸ್ತೇನೆ. ಬಟ್ ಇದನ್ನ ನೋಡಿದಾಗ ನಮ್ಗೆ ಅನಿಸ್ತದೆ, ನಾವು ಬಾಲಕರಿದ್ದಾಗ, ಸಣ್ಣ ಮಕ್ಕಳಿದ್ದಾಗ ನಮ್ಮ ತಂದೆ ತಾಯಿಗಳ ಜೊತೆಗೆ ಹೋದ್ರೆ ಎಕ್ಸಿಬಿಷನ್ಗಳು ಬರ್ತಿತ್ತು. ಆವಾಗ ನಾವು ಫೋಟೋಗಳು ತೆಗೆಸ್ಕೋತಾ ಇದ್ವು. ಅವಾಗ ಹೇಗೆ ತೆಗಿತಾ ಇದ್ದಪ್ಪ ಅಂದ್ರೆ, ಅದೇ ರೀಲ್ ಹಾಕ್ಬಿಟ್ಟು ಫೋಟೋ ತೆಗೆದುಕೊಂಡ್ರೆ ಒಂದು ವಾರ 15 ದಿವಸ ನಮ್ಗೆ ಬರೆದು ಕೊಡೋರು, ಆಮೇಲೆ ಬಂದು ತಗೊಳ್ಳಿ ಅಂತ. ಕೆಲವು ಸ್ಥಳದಲ್ಲೇ ಕೊಡೋರು. ಬಟ್ ರೀಲ್ ಅನ್ನೋದು ಯಾವ ತರ ಇತ್ತು ಅಂದ್ರೆ, ಫೋಟೋ ತೆಗೆಸ್ಕೊಂಡ್ಮೇಲೆ ನಮಗೆ ಅದೇ ಡಾರ್ಕ್ ರೂಮ್ ಅಲ್ಲಿ ಅದನ್ನ ಅಂದ್ರೆ ಓಪನ್ ಎಕ್ಸ್ಪೋಸ್ ಮಾಡ್ಬಿಟ್ರೆ ಹೊಟ್ಟೋಗ್ಬಿಡ್ತದೆ. ಕತ್ಲೆ ರೂಮಲ್ಲೇ ಕತ್ಲೆ ಕೋಣೆಲ್ಲೇ ತೆಗಿಬೇಕು ಅನ್ನೋಂಥದ್ದು ಆ ಕಾಲ. ಈಗ 186ನೇ ವರ್ಷದ್ದು ಇವತ್ತು ನಾವು ಈ ಒಂದು ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಹಿಸ್ಟ್ರಿ ತಮ್ಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೇನೆ. ಫ್ರಾನ್ಸ್ ಅಲ್ಲಿ ಲೆವಿಸ್ ಡೆಗೆರೋಟೈಪ್ ಒಂದು ಈ ಕ್ಯಾಮ್ರಾವನ್ನು ಆವಿಷ್ಕಾರ ಮಾಡಿದಂಥದ್ದು. ಆ ಕಾಲದಲ್ಲಿ ಆವಿಷ್ಕಾರ ಮಾಡಿದಂಥ ಕ್ಯಾಮ್ರಾ ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, AI ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾದಲ್ಲಿ ಬಂದು ನಿಂತಿದ್ದೀವಿ ನಾವು. ಹಂತ ಹಂತವಾಗಿ ನಾವು ಕ್ಯಾಮ್ರಾಗಳನ್ನ ಆವಿಷ್ಕಾರ ಮಾಡ್ಕೊಂಡು ಬಂದಿರೋದ್ರಿಂದ ನಮ್ಮ ಫೋಟೋಗ್ರಾಫರ್ ಬಹಳ ಒಂದು ಪೈಪೋಟಿ ಜಗತ್ತಿನಲ್ಲಿ ಅವರು ಬದುಕ್ತಾ ಇದ್ದಾರೆ. ಯಾಕಂದ್ರೆ ಅವರು ನಮ್ಮ ಸ್ನೇಹಿತರು ಏನಿದ್ದಾರೆ, ಅವರು ಇದನ್ನ ಕೆಲವರು ಹಿಂದೆ ಪ್ರವೃತ್ತಿಯಾಗಿ ಅಂದ್ರೆ ಹಾಬಿಯಾಗಿ ಮಾಡ್ತಾ ಇದ್ರು. ಬಟ್ ಈಗ ಅದು ವೃತ್ತಿಯಾಗಿ ಅದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಷ್ಟೋ ಒಂದು ಈ ಫೋಟೋಗ್ರಾಫರು ಕುಟುಂಬಗಳು ಇದರಿಂದ ಬದುಕ್ತಾ ಇದೆ. ಅದ್ರಲ್ಲಿ ವಿಶೇಷವಾಗಿ ಈ ಫೋಟೋಗ್ರಾಫರ್ ಬಗ್ಗೆ ನನ್ಗೆ ಏನು ಹೆಮ್ಮೆ ಅಂತ ಹೇಳಿದ್ರೆ, ಅದ್ರಲ್ಲಿ ಎಸ್ಪೆಷಲಿ ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಬೆಳಿಗ್ಗೆ ನಾನು ಜಿಲ್ಲಾ ಪತ್ರಕರ್ತರ ಒಂದು ಸಂಘಕ್ಕೆ ನನಗೆ ಆಹ್ವಾನ ಮಾಡಿದ್ರು, ಅಲ್ಲಿ ಹೋಗಿ ನಾನು ಮಾತನಾಡಿ ಬಂದೆ. ನಮ್ಮ ಪೊಲೀಸ್ಗೆ ಯಾಕಪ್ಪ ಇದು ಒಂದು ಅವಿನಾಭಾವ ಒಂದು ನಂಟು ಸಂಬಂಧ ಅಂತ ಹೇಳಿದ್ರೆ, ನಾವು ಮತ್ತೆ ಫೋಟೋಗ್ರಾಫರ್ಸ್, ನಮಗೆ ಮೊದಲೇ ಫೋಟೋಗ್ರಾಫರ್ಸ್ ಇರ್ತಾರೆ. ಯಾವ್ದಾದ್ರು ಕ್ರೈಮ್ ಆಯ್ತು ಅಂತ ಹೇಳಿದ್ರೆ ನಮಗೆ ಮೊದಲೇ ಇವ್ರು ಹೋಗಿ ಫೋಟೋ ಎಲ್ಲ ತಗೊಂಡು ವೈರಲ್ ಮಾಡ್ಬಿಟ್ಟಿರ್ತಾರೆ, ಎಲ್ಲ ಕಡೆ ಬರ್ತಾ ಇರ್ತಾರೆ. ಅದು ಪೊಲೀಸ್ಗೆ ಗೊತ್ತಿರಲ್ಲ, ಟಿವಿ ಹೊಡಿತಾ ಇರ್ತಾರೆ. ಇದು ನೋಡ್ಕೊಂಡು ನಾವು ಎದ್ದು ಬಿದ್ದು ಓಡ್ತಾ ಇರ್ತೇವೆ. ಆವಾಗ ನಾವ್ ಎಷ್ಟು ಸ್ಲೋ ಇದೀವಿ ಅಂತ ನಮಗೆ ಅನ್ನಿಸ್ತದೆ.
ಆಮೇಲೆ ನಾವು ಮತ್ತೆ ಇವರು ನಮಗೆ ಸಂಘರ್ಷಗಳು ಆಗ್ಬಿಡ್ತದೆ. ಕೆಲವಾದ್ರು ಫಂಕ್ಷನ್ ಇರ್ತದೆ, ಪ್ರೋಗ್ರಾಮ್ಗಳಿರ್ತದೆ, VVIP ಒಂದು ಈವೆಂಟ್ಗಳಿರ್ತವೆ. ಅವ್ರಿಗೆ ಒಂದು ಅವಕಾಶಗಳನ್ನ ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಪ್ರೋಗ್ರಾಮ್ ಆದ್ರೆ ಅವ್ರಿಗೆ ಸಫಿಷಿಯಂಟ್ ಸ್ಪೇಸ್ ಇರ್ತದೆ, ಒಂದು ವಿಸ್ತೃತವಾಗಿ ಅವರು ವಿಚಾರವನ್ನ ಕವರೇಜ್ ಮಾಡಬೇಕಾಗ್ತದೆ, ಜನಕ್ಕೆ ಅದನ್ನ ಪ್ರಸ್ತುತಪಡಿಸಬೇಕಾಗ್ತದೆ. ಆದ್ರೆ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದ್ದಾಗ ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಸೇರು ಲೈಕ್ ದಸರಾ ಮತ್ತೆ ಬೇರೆ ಬೇರೆ ಫೆಸ್ಟಿವಿಟೀಸ್ ಮತ್ತೆ ಚಾಮುಂಡಿ ಈಗ ಮೊನ್ನೆ ತಾನೇ ಆಷಾಢ ಆಯ್ತು, ಅಲ್ಲೆಲ್ಲ ನಾವು ನೋಡುವಾಗ ನಮಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಅವ್ರಿಗೆ ಫಸ್ಟ್ ಎನಿಮಿಗಳ ತರ ಕಾಣ್ತಾ ಇರ್ತೀವಿ. ಏನ್ ಸರ್ ನಮ್ಗೆಲ್ಲ ತೊಂದರೆ ಕೊಡ್ತೀರಾ, ನೀವು ತಳ್ತೀರಾ, ಪುಷ್ ಮಾಡ್ತೀರಾ ಅಂತ ಹೇಳಿ. ಬಟ್ ನಿಮ್ಮ ಜವಾಬ್ದಾರಿ ಮತ್ತೆ ನಮ್ಮ ಜವಾಬ್ದಾರಿ ಇಬ್ರು ನಾವು ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಂಡಿರ್ತೀವಿ. ನೀವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಒಂದು ರೀತಿ ಸರ್ವಿಸ್ ಅನ್ನ ಕೊಡ್ತಾ ಇರ್ತೀರಾ. ನಾನು ಬೆಳಿಗ್ಗೆನೂ ಮಾತಾಡ್ತಾ ಇದ್ದೆ, ನಾವಿಬ್ರು ಒಂದು ಕಾಯಿನ್ಗೆ ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಾಗೆ ನಾವಿಬ್ರು ಒಟ್ಟೊಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ. ಹಾಗೆ ಈ ಒಂದು ಪತ್ರಕರ್ತರ ಅಸೋಸಿಯೇಷನ್ ಅಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬಂದಿರುವಂತದ್ದು ಮಾಹಿತಿಯನ್ನು ನನಗೆ ವಿಜಯ್ ಅವರು ತಿಳಿಸಿದ್ರು. ಈಗ ನೂತನವಾಗಿ ಪದಗ್ರಹಣ ಮಾಡಿರ್ತಕ್ಕಂಥ ನಮ್ಮ ವಿಜಯ್ ಮತ್ತೆ ತಂಡ 13 ಜನ ಏನಿದ್ರ ಅವರು ಒಳ್ಳೆ ರೀತಿಯಲ್ಲಿ ಈ ಒಂದು ಸಂಘದ ಸದಸ್ಯರಿಗೋಸ್ಕರ ನಿರಂತರವಾಗಿ ಅವ್ರಿಗೆ ಒಂದು ವೆಲ್ಫೇರ್ ಆಕ್ಟಿವಿಟೀಸ್ ಸಂಬಂಧಪಟ್ಟಾಗೆ ಶ್ರಮಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಅದಲ್ಲದೆ ಇನ್ನೊಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಪತ್ರಕರ್ತರು ಮತ್ತೆ ಬೇರೆ ಬೇರೆ ಪ್ರೊಫೆಷನ್ ಅನ್ನ ಇದನ್ನ ಆಯ್ಕೆ ಮಾಡ್ಕೊಂಡಂತವ್ರಿಗೆ ಯಾವ ರೀತಿ ಕಾಂಪಿಟಿಷನ್ ಇದೆ ಅಂತ ಹೇಳಿದ್ರೆ, ವೃತ್ತಿಯಲ್ಲಿ ಇದ್ರಲ್ಲಿ ಅವರು ಅದಕ್ಕೋಸ್ಕರ ಜೀವನವನ್ನ ಅವರು ನಡೆಸುವಂತದ್ದು ನಾವು ಕಾಣ್ತಾ ಇರ್ತೇವೆ. ಬಹಳಷ್ಟು ಕಾಂಪಿಟಿಷನ್ ಇದೆ. ಯಾಕಂದ್ರೆ ಒಂದು ವಿಡಿಯೋಗ್ರಫಿ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬರಿಗಿಂತ ಒಬ್ರು ಒಬ್ಬರಿಗಿಂತ ಒಬ್ರು ಅವ್ರ ಬ್ರ್ಯಾಂಡ್ ಮೇಲೆ ನೇಮ್ ಮೇಲೆ ಅವ್ರಿಗೆ ಬಹಳ ಡಿಮಾಂಡ್ ಇರ್ತದೆ. ಬಟ್ ಸಣ್ಣ ಪುಟ್ಟವರಿಗೆ ಕಾಂಪಿಟಿಷನ್ ಇರೋದ್ರಿಂದ ಅವರು ಈ ವೃತ್ತಿಯಲ್ಲಿ ಹಾಗೆ ಅಚಲವಾಗಿ ಉಳಿಬೇಕು ಅಂತ ಹೇಳಿದಾಗ ಅವ್ರು ಒಳ್ಳೆ ಪ್ರೊಫೆಷನಲ್ ಆಗಿ ಕೆಲಸವನ್ನ ಮಾಡ್ಬೇಕಾಗ್ತದೆ. ಆ ಪ್ರೊಫೆಷನಲ್ ಆಗಿ ಕೆಲಸ ಮಾಡುವಂತವ್ರಿಗೆ ಯಾವತ್ತಿದ್ರು ಅವ್ರನ್ನ ಚೂಸ್ ಮಾಡಿ ಅವ್ರನ್ನ ಹುಡುಕಿ ಫೋನ್ ನಂಬರ್ ತಗೊಂಡು ನೀವೇ ಬರ್ಬೇಕು ಅಂತ ಹೇಳಿ ಎಸ್ಪೆಷಲಿ ಮ್ಯಾರೇಜ್ಗಳಿಗೆ ಅಕೇಶನ್ಗಳಿಗೆ ಅವರನ್ನ ಹುಡುಕಿ ತಗೊಂಡು ಅವ್ರ ಕಡೆಯಿಂದ ಸರ್ವಿಸ್ ಅನ್ನ ತೆಗೆದುಕೊಳ್ತಾರೆ. ಅದನ್ನ ಪ್ರತಿಯೊಬ್ಬರು ಈ ಫೋಟೋಗ್ರಫಿಯಲ್ಲಿ ಸುಮ್ಮನೆ ಫೋಟೋ ತೆಗೆದ್ಬಿಟ್ರೆ ಆಗೋದಿಲ್ಲ. ಬಹಳ ಜಾಣ್ಮೆಯಿಂದ ಒಂದು ಸೀನ್ ಅನ್ನ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ಸೆಟ್ ಮಾಡಿ ಅವ್ರನ್ನ ಯಾವ ಆಂಗಲ್ ನಿಲ್ಲಿಸಿ ಫೋಟೋ ತೆಗೆದ್ರೆ ಬಹಳ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಆ ಫೋಟೋಗ್ರಾಫರ್ಗೆ ಬಹಳ ಅದರಲ್ಲಿ ಒಂದು ಮಾಹಿತಿ ಇರ್ಬೇಕಾಗ್ತದೆ, ಬಹಳ ಜಾಣ್ಮೆ ಇರ್ಬೇಕಾಗ್ತದೆ. ಹಾಗಿದ್ದಾಗ ಮಾತ್ರ ಒಂದು ಫೋಟೋಗ್ರಫಿಗೆ ಬಹಳ ಒಂದು ಬೇಡಿಕೆ ಇರ್ತದೆ ಅಂತ ನನ್ನ ಭಾವನೆ.
ಬಹಳ ಯಶಸ್ವಿಯಾಗಿ ಮೂಡಿ ಬಂದಿದೆ, ನಡೀತಾ ಇದೆ. ಕಳೆದ 5 ನಿಮಿಷ ಕಾರ್ಯಕ್ರಮ, ದಯಮಾಡಿ ಅಲ್ಲಲ್ಲಿ ಆಸೀನರಾಗಿ ಒಂದೆರಡು ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ.
ಕಳೆದ ಹಲವಾರು ವರ್ಷಗಳಿಂದ Mysuru district photographer and videographer association ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಅನೇಕ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಅಸೋಸಿಯೇಷನ್ ಬಹಳಷ್ಟು ಯಶಸ್ವಿಯಾಗಿ ಎಲ್ಲರನ್ನೂ ಒಳಗೊಂಡಂತೆ, ಅಂದ್ರೆ ಎಲ್ಲ ಕುಟುಂಬದವ್ರನ್ನ ಸೇರಿಸಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು ಬಹಳ ಚೆನ್ನಾಗಿದೆ. ಅದರಲ್ಲೂ ಕೂಡ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಕೊಡ್ತಾ ಇರ್ತಕ್ಕಂಥದ್ದು ಆ ಮಕ್ಕಳಿಗೆ ಬಹಳಷ್ಟು ಉತ್ಸಾಹ, ಉತ್ತೇಜನ ನೀಡಿದಾಗುತ್ತೆ.
ನಮಸ್ಕಾರ. 186ನೇ ವಿಶ್ವ ಛಾಯಾಗ್ರಹಣದ ಶುಭಾಶಯಗಳನ್ನೆಲ್ಲ ನನ್ನ ಹಿರಿಯ ಛಾಯಾ ಮಿತ್ರರಿಗೆ ಶುಭಾಶಯಗಳನ್ನು ಕೋರ್ತಾ, ನನಗೆ ಪದಗ್ರಹಣ ಅನ್ನೋ ಒಂದು ಈ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಹಿರಿಯರಿಗೆ ನಾನು ನಮಸ್ಕಾರ. ಸ್ನೇಹಿತರೆ, ಹಿರಿಯರೇ, ಈ ಅಧ್ಯಕ್ಷ ಅನ್ನೋದು ಒಂದು ಪದವಿ ಅಲ್ಲ, ಒಂದು ಸ್ಥಾನ ಅಲ್ಲ, ಇದು ಒಂದು ದೊಡ್ಡ ಜವಾಬ್ದಾರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಜವಾಬ್ದಾರಿ ಬರಲಿಕ್ಕೆ ನನಗೆ ಮತ ಕೊಟ್ಟ ಎಲ್ಲ ಸರ್ವ ಸದಸ್ಯರಿಗೂ, ಹಿರಿಯರಿಗೂ ಹಾಗೂ ನನ್ನ ಅಧ್ಯಕ್ಷನ ಸ್ಥಾನ, ಕಿರಿಯ ಸಹೋದರನಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟ ನನ್ನ 12 ಜನ ನಿರ್ದೇಶಕರುಗಳಿಗೂ ನಾನು ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಏನ್ ಈ ಹುಡುಗನ ಮೇಲೆ ನೀವು ಇಟ್ಟು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ, ದಕ್ಷತೆ ಪ್ರಾಮಾಣಿಕವಾಗಿ ನಾನು ನಿಮ್ಮೆಲ್ಲ ನನ್ನ ತಂಡದೊಂದಿಗೆ ನಾನು ನೆರವೇರಿಸ್ಕೊಂಡು ಹೋಗ್ತೇನೆ ಅಂತ ನಾನು ತಮ್ಮ ಮುಂದೆ ಒಂದು ಪ್ರಮಾಣ ಮಾಡ್ತಾ ಇದ್ದೇನೆ. ಎಲ್ರಿಗೂ ಮತ್ತೊಮ್ಮೆ ವಿಶ್ವ ಛಾಯಾಗ್ರಹಣ ಶುಭಾಶಯಗಳನ್ನು ಕೋರ್ತಾ, ಆಮೇಲೆ ನಮ್ಮ ಮನವಿಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಘನ ಗೌರವ ಅಧ್ಯಕ್ಷರಾದ MK Somashekar sir ಅವರಿಗೂ ಹಾಗೂ ಮೈಸೂರು ನಗರ ಉಪ ಪೊಲೀಸ್ ಆಯುಕ್ತರಾದ ಸುಂದರರಾಜ್ ಸರ್ ಅವರಿಗೂ ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೂ ನನ್ನ ಮೇಲೆ, ನಮ್ಮ ತಂಡದ ಮೇಲೆ ಪ್ರೀತಿ ಇಟ್ಟು ತಾಲೂಕು ಮಟ್ಟದಿಂದ ಹುಣಸೂರು ತಾಲೂಕಿಂದ ರಾಮಣ್ಣ ಅವ್ರ ತಂಡ ಹಾಗೂ ಚನ್ನರಾಯಪಟ್ಟಣದಿಂದ ನಮ್ಮ ತಾರಾನಾಥ್ ಅವ್ರ ತಂಡ ಮತ್ತೆ HD ಕೋಟೆಯಿಂದ ನನ್ನ ಹೆಸರು ಗೊತ್ತಾಗಿಲ್ಲ ಸ್ನೇಹಿತರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇನ್ನುಳಿದ ತಾಲೂಕಿಂದ ಬಂದಿರೋಂಥ ಎಲ್ಲ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಸರ್ ಸೋಮಣ್ಣ ಸರ್ ಅವರು ಒಂದೇ ಒಂದು ನಮ್ದು ಒಂದು ಮನವಿ ಅಣ್ಣ, ನಮ್ದು ಈ ಸರಿ 25ನೇ ವರ್ಷದ ಆನಿವರ್ಸರಿ ಇರೋ ಸುಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿಗಳು ತುಂಬಾ ಆಪ್ತರು ಅಂತ ನಮ್ಗೆಲ್ಲ ಇಡೀ ನಮ್ಮ ಸಭಾಂಗಣಕ್ಕೆ ಗೊತ್ತು. ಅವ್ರ ಮುಖಾಂತರ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಆಗಬೇಕು, 25ನೇ ಸಿಲ್ವರ್ ಜೂಬ್ಲಿ ಕಾರ್ಯಕ್ರಮ ಆಗಬೇಕು. ದಯವಿಟ್ಟು ನಮ್ಗೆ ಡಿಸೆಂಬರ್ ಅಥವಾ ಜನವರಿಲಿ ತಾವು ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟು ದಯವಿಟ್ಟು ಈ ಕಾರ್ಯಕ್ರಮ ನೇತೃತ್ವ ನೀವೇ ವಹಿಸಿ ದೊಡ್ಡ ರಾಜ್ಯನೇ ತಿರುವು ನೋಡುವಂತ ಕಾರ್ಯಕ್ರಮ ಮಾಡಬೇಕು.
ಮಾತಾಡ್ತೀನಿ ಆ ಟೈಮಲ್ಲಿ, ಅವ್ರು ಮೈಸೂರು ಬರೋ ಟೈಮಲ್ಲಿ ನೋಡಿ.
ಖಂಡಿತ ಖಂಡಿತ ಅಣ್ಣ.
DCP ಸಾಹೇಬ್ರ ಹತ್ರ ಒಂದು ಮನವಿ ಸರ್, ಟ್ರಾಫಿಕ್ ಇನ್ಚಾರ್ಜ್ ತಮ್ಮ ನೇತೃತ್ವ ತಮ್ಮಳಿನೇ ಇರೋದ್ರಿಂದ ನಮ್ಮ ಛಾಯಾಗ್ರಾಹಕರು ಒಂದ್ ಚೌಟ್ರಿಯಿಂದ ಇನ್ನೊಂದು ಚೌಟ್ರಿಗೆ ಬಹಳ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಾರ. ಒಂದು ಟೈಮ್ಗಳಲ್ಲಿ ಗಾಡಿಗಳು ಹಿಡಿದು ಬೇಕಾದ್ರೆ ಹಿಡಿದು ಅವ್ರ ಡಾಕ್ಯುಮೆಂಟ್ಸ್ ಅವ್ರು ಏನಾದ್ರು ಕಾನೂನು ಬಾಹಿರವಾಗಿದ್ರೆ ಬೇಕಾದ್ರೆ ಒಂದು ಚೆಕಪ್ ಮಾಡ್ಕೊಂಡ್ ಬೇಕಾದ್ರೆ ಇದ್ ಮಾಡಿ ತಾವು ಅತಿ ಬೇಗ ನಿರ್ಗಮಿಸಕ್ಕೆ ತಾವು ಒಂದು ಅವಕಾಶಗಳು ಮಾಡ್ಕೊಡ್ಬೇಕು. LED ಗಾಡಿಗಳು ಸರ್, ದೊಡ್ಡ ದೊಡ್ಡ ಸೈಜ್ LEDಗಳು ಇರೋರು ದೊಡ್ಡ ಕಮರ್ಷಿಯಲ್ ವೆಹಿಕಲ್ಗಳು ಇಟ್ಕೊಂಡಿರ್ತಾರೆ. ಸಣ್ಣ LEDಗಳು ಇಟ್ಕೊಂಡು ಅವರು ವ್ಯಾನ್ಗಳಲ್ಲಿ ಇರ್ತಾರೆ ಸರ್. ಅವರು ವ್ಯಾನ್ಗಳಲ್ಲೇ ಅವರು ಜೀವನ ನಡೆಸಬೇಕಾಗುತ್ತೆ. ಆ ವ್ಯಾನ್ಗಳಲ್ಲಿ ಲೋಡ್ ಇದೆ, ಲಗೇಜ್ ಇದೆ ಅಂದ್ಬಿಟ್ಟು ತಡೆದು ಒಂದ್ ಚೌಟ್ರಿಯಿಂದ ಬಿಚ್ಚಿ ಇನ್ನೊಂದು ಚೌಟ್ರಿ ಫಿಟ್ ಮಾಡ್ಲಿಕ್ಕೆ ಅವ್ರಿಗೆ 2-2 ಅವರ್ ಟೈಮ್ ಬೇಕಾಗುತ್ತೆ. ಅದೊಂದು ಸ್ವಲ್ಪ ತಾವು ಸಡಿಲ ಮಾಡ್ಕೊಟ್ರೆ ನಮಗೆ ಬೇಕಾದ್ರೆ ನಿಮ್ಮ ಒಂದು ನೇತೃತ್ವದಲ್ಲಿ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳ್ತಾ, ಮತ್ತೊಮ್ಮೆ ಎಲ್ಲ ನನ್ನ ಸರ್ವ ಗುರು ಹಿರಿಯರಿಗೂ 186ನೇ ಛಾಯಾಗ್ರಹಣ ದಿನದ ಶುಭಾಶಯಗಳನ್ನು ಕೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.